ವಾದಿರಾಜ ಯತೀಂದ್ರಕೃತ ಸುಂದರಕಾಂಡ. ಸುಂದರಕಾಂಡದ ಪಾರಾಯಣದಿಂದ ಸಿಗುವ ಫಲಗಳು ಮತ್ತು ಸುಂದರಕಾಂಡದ ಶ್ಲೋಕಗಳು ಮತ್ತು ಅದರ ಅರ್ಥ ತಿಳಿದುಕೊಳ್ಳೋಣ. ಸುಂದರಕಾಂಡದ ಪಠಣದಿಂದ ಮತ್ತು ಹನುಮಂತನ ಅನುಗ್ರಹದಿಂದ ಶಕ್ತಿ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ. ಅಡೆತಡೆಗಳು ನಿವಾರಣೆಯಾಗಿ ಸ್ಥಗಿತಗೊಂಡ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ಶಾಂತಿ ಹಾಗೂ ನೆಮ್ಮದಿ ದೊರೆಯುತ್ತದೆ ಮತ್ತು ರೋಗಗಳಿಂದ ರಕ್ಷಣೆ ಸಿಗುತ್ತದೆ. ಇದನ್ನು ನಿತ್ಯ ಪಠಿಸುವುದರಿಂದ ಜೀವನದಲ್ಲಿ ಸುಂದರ ಬದಲಾವಣೆಗಳು ಬರುತ್ತವೆ ಹಾಗೂ ಇದು ಮೋಕ್ಷ ಮಾರ್ಗವೆಂದೂ ನಂಬಲಾಗಿದೆ. ಶನಿವಾರದಂದು ವಿಶೇಷವಾಗಿ ಪಠಿಸುವುದು ಶುಭ. ಆತ್ಮವಿಶ್ವಾಸ ಕುಂದಿದಾಗ ಅಥವಾ ಕೆಲಸಗಳು ನಿಂತಾಗ ಪಠಿಸಬಹುದು. ರಾಮನವಮಿ, ನವರಾತ್ರಿ, ಹುಟ್ಟುಹಬ್ಬ ಇತ್ಯಾದಿ ಸಂದರ್ಭಗಳಲ್ಲಿಯೂ ಪಠಿಸಬಹುದು. ನಲವತ್ತು ವಾರಗಳ ಕಾಲ ನಿರಂತರ ಪಠಿಸುವುದರಿಂದ ಜೀವನದಲ್ಲಿ ದೊಡ್ಡ ಬದಲಾವಣೆ ತರುತ್ತದೆ. ಇಡೀ ಸುಂದರಕಾಂಡವನ್ನು ಒಂದು ದಿನದಲ್ಲಿ ಅಥವಾ ನಿಯಮಿತ ದಿನಗಳಲ್ಲಿ ವಿಂಗಡಿಸಿ ಓದಬಹುದು. ಸುಂದರಕಾಂಡದ ಶ್ಲೋಕಗಳು ಮತ್ತು ಅದರ ಅರ್ಥ ತಿಳಿದುಕೊಳ್ಳೋಣ. ಸುಂದರಕಾಂಡದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ನ ಚೇತ್ ಪ್ರದಾಸ್ಯಸಿ ತ್ವರನ್ ರಘೋತ್ತಮ ಪ್ರಿಯಾಂತದ ಸಪುತ್ರಮಿತ್ರ ಬಾಂಧವೋ ವಿನಾಶಮಾಶು ಯಾಸ್ಯಸಿ. ಅರ್ಥ: ಸೀತಾಮಾತೆಯನ್ನು ಪ್ರಿಯನಾದ ಶ್ರೀರಾಮಚಂದ್ರನಿಗೆ ಒಪ್ಪಿಸು. ಇಲ್ಲದಿದ್ದರೆ ಪುತ್ರ ಮಿತ್ರರ ಸಹಿತ ಬಂಧು ಜನರಿಂದ ಕೂಡಿ ನೀನು ಬೇಗನೆ ನಾಶವಾಗುತ್ತೀಯೇ ಎಂಬುದು ತಿಳಿದಿರಲಿ, ಎಚ್ಚರ. ನ ರಾಮಬಾಣಧಾರಣೆ ಕ್ಷಮಾ ಸುರೇಶ್ವರಾಪಿ ವಿರಂಚ ಶರ್ವಪೂರ್ವಕ ಕಿಮುತ್ಯಮಲ್ಪಸಾರಕ. ಅರ್ಥ: ಶ್ರೀರಾಮಚಂದ್ರನ ಬಾಣಗಳನ್ನು ತಡೆಯಲು ಬ್ರಹ್ಮರುದ್ರಾದಿ ದೇವತೆಗಳಿಗೂ ಸಾಧ್ಯವಿಲ್ಲ. ಹೀಗಿರುವಾಗ ಅಲ್ಪನಾದ ರಾವಣ ನಿನ್ನಿಂದೇನಾಗುವುದು? ಪ್ರಕೋಪಿತಸ್ಯ ತಸ್ಯ ಕ ಪುರಸ್ಥಿತೌ ಕ್ಷಮೋ ಭವೇತ್ ಸುರಾಸುರೋರಗಾದಿಕೇ ಜಗತ್ಯಚಿಂತ್ಯ ಕರ್ಮಣ. ಅರ್ಥ: ವರ್ಣನಾತೀತವಾದಿ ಪರಾಕ್ರಮಶಾಲಿಯಾದ ರಾಮಚಂದ್ರನು ಕುಪಿತನಾದೊಡನೆ ಅವನನ್ನು ಎದುರಿಸಲು ದೇವತೆಗಳಿಗೆ, ದೈತ್ಯರಿಗೆ ಹಾಗೂ ನಾಗರಿಕರಿಗೆ ಅಷ್ಟೇಕೆ, ಅವನನ್ನು ಎದುರಿಸಲು ಯಾರಿಂದಲೂ ಸಾಧ್ಯವಿಲ್ಲ.
ಇತೀರಿತೇ ವಧೋದ್ಯತಂ ನ್ಯವಾರಯದ್ವಿಭೀಷಣ ಸಪುಚ್ಛದಾಹ ಕರ್ಮಣಿ ನ್ಯಯೋಜಯನ್ನಿಶಾಚರನ್. ಅರ್ಥ: ಇಂತು ನುಡಿದ ಹನುಮಂತನ ಮೇಲೆ ಕುಪಿತನಾಗಿ ಅವನನ್ನು ಕೊಲ್ಲಲು ಹೊರಟ ರಾವಣನನ್ನು ವಿಭೀಷಣನು ತಡೆದನು. ಆಗ ರಾವಣನು ಹನುಮಂತನ ಬಾಲಕ್ಕೆ ಬೆಂಕಿಯನ್ನು ಹಚ್ಚಲು ದೂತರಿಗೆ ಆಜ್ಞಾಪಿಸಿದನು. ಅಥಾಸ್ಯ ವಸ್ತ್ರ ಸಂಚಯೈ ಪಿಧಾಯ ಪುಚ್ಛಮಗ್ನಯೇ ದದುರ್ದಹಾನಾಸ್ಯ ತನ್ಮರುತ್ಸಖೋ ಹುತಾಶನ. ಅರ್ಥ: ಬಳಿಕ ಆ ರಾಕ್ಷಸರು ಹನುಮಂತನ ಬಾಲಕ್ಕೆ ಬಟ್ಟೆಗಳನ್ನು ಸುತ್ತಿ ಅದಕ್ಕೆ ಬೆಂಕಿಯನ್ನು ಹಚ್ಚಿದರು. ವಾಯುಮಿತ್ರನಾದ ಅಗ್ನಿದೇವರು ವಾಯುಪುತ್ರನನ್ನು ದಹಿಸಲಿಲ್ಲ, ಸುಮ್ಮನಿದ್ದನು. ಮುಂದಿನ ಭಾಗದಲ್ಲಿ ಸುಂದರಕಾಂಡದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್.